Hi friends, welcome to our channel Vaishu Putta Kutumba vlog. Friends, ಇದು ನೋಡ್ಬೋದ್ರಿ ಏನು ತೋರ್ಸಕತ್ತಾರ ವೈಷ್ಣವನ್ ಹಾಕತ್ತೀರಿ ಫ್ರೆಂಡ್ಸ್. ಇದು ನಮ್ಮ ರಾಷ್ಟ್ರೀಯ ಹೆಮ್ಮೆ ಮತ್ತು ನಮ್ಮ ರಾಷ್ಟ್ರದ ಹೆಮ್ಮೆ ಮಣ್ಣಿನ ಸೊಗಡು ಕೂಡ ನೋಡ್ರಿ ಫ್ರೆಂಡ್ಸ್, ನಮ್ಮ ಕುಂಬಾರಿಕೆ. ಫ್ರೆಂಡ್ಸ್, ನಾನು ಅಲ್ಲಿ ಅಲ್ಲಿ ವಿಸಿಟಿಗೆ ಹೋಗಿದ್ನಿ ರೀ ಸೋಷಿಯಲ್ ಆಡಿಟಿಗೆ. ಅಲ್ಲಿ ಇವರ ಕುಂಬಾರಿಕೆ ಮಾಡಾಕತ್ತಿದ್ರು ನೋಡ್ರಿ. ಅಲ್ಲಿ ಒಂದು ಹಳ್ಳಿ ಐತ್ರಿ, ಆ ಹಳ್ಳಿ ಒಳಗೆ ಎಲ್ಲರೂ ಫುಲ್ ಕುಂಬಾರಿಕನ ವೃತ್ತಿ
ಏನು ಮಾಡತ್ತೀರಿ ಸರ್?
ಕಟೋರಿ
ನೋಡ್ರಿ ಫ್ರೆಂಡ್ಸ್.
ಕಟೋರಿ.
ಸಂಕ್ರಾಂತಿ.
ಹಾಂ ಹಾಂ.
ಸಂಕ್ರಾಂತಿ ಆಗ್ತೈತೆ ಸುಗಡಾವತಿ.
ಹಾಂ ಹಾಂ.
ते पूजा करतात त्यांनी देवाला.
ಹಾಂ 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 ಹಾಂ.
ಫ್ರೆಂಡ್ಸ್, ಇವರು ಕುಂಬಾರಿಕೆ ಮಾಡೋದು ನೋಡಂತೂ ಭಾಳ ಖುಷಿ ಆಯ್ತು ರೀ. ನಾನಂತೂ ಟಿ ವಿ ಒಳಗೆ ನೋಡಿದ್ದೆ ರೀ, ಬಟ್ ರಿಯಲಾಗಿ ನೋಡಿರ್ಲಿಲ್ಲ ರೀ ನಾನು. ಅದಕ್ಕೆ ನನಗೆ ಫುಲ್ ಖುಷಿ ನೋಡ್ರಿ. ನನಗೆ ಎಷ್ಟು ವಿಡಿಯೋ ಮಾಡ್ಕೊಂಡ್ರೆ ಒಟ್ಟು ಸಮಾಧಾನ ಆಗಾಕಿಲ್ಲ ರೀ. ನಾನು ಕಣ್ತುಂಬ ನೋಡಿದ್ದೆ ರೀ ಇವರ ಫ್ರೆಂಡ್ಸ್. ಒಂದು ಮಣ್ಣಿನ ಮಡಿಕೆ ಮಾಡೋದು, ಬಟ್ಲ ಮಾಡೋದು ಮತ್ತು ದೀಪ ಕೂಡ ಮಾಡೋದು ರೀ. ಈಗಂತೂ ಸಂಕ್ರಾಂತಿ ಒಳಗೆ ಅಂದ್ರೆ ನಮ್ಮ ಹಳ್ಳಿ ಒಳಗೆ ಅಷ್ಟೇ ವ್ಯಾಲ್ಯೂ ಕೊಡಂಗಿಲ್ಲ ರೀ, ಬಟ್ ಸಿಟಿ ಜನ ಅಂತೂ ಭಾಳ ವ್ಯಾಲ್ಯೂ ಕೊಡ್ತಾರೆ. ಎಷ್ಟು ಕಾಸ್ಟ್ಲಿ ಕೂಡ ಹೋಗ್ತಾವ್ರಿ ಇವ. ಅದ್ರೊಳಗೆ ಬಿಸಿಲುಗಾಲ ಇದ್ದರಿಂದ ಮಣ್ಣಿನ ಮಡಿಕೆಗೆ ಮತ್ತು ಬಿಸಿಲುಗಾಲಿಗೆ ಮಣ್ಣಿನ ಮಡಿಕೆ ಒಳಗೆ ನೀರು ಕುಡಿಬೇಕು. ಮೊದಲೆಲ್ಲ ಹೆಚ್ಚು ವ್ಯಾಲ್ಯೂ ಕೊಡ್ತಿರ್ಲಿಲ್ಲ ರೀ, ಬಟ್ ಈಗ ಮಣ್ಣಿನ ಮಡಿಕೆ ಮತ್ತು ಮಣ್ಣಿಂದ ಏನಾದರೂ ಗಡಿಗೆ ಅದ್ರೊಳಗೆ ಅಡುಗೆ ಮಾಡೋದಾಗಲಿ, ಮಣ್ಣಿನ ಮಡಿಕೆ ಒಳಗೆ ನೀರು ಕುಡಿಯೋದಾಗಲಿ, ಈಗಂತೂ ಎಲ್ಲ ಟ್ರೆಡಿಷ್ನಲ್ಲಾಗಿ ಯೂಸ್ ಮಾಡಕತ್ತಾರ ನೋಡ್ರಿ ಫ್ರೆಂಡ್ಸ. ನನಗಂತೂ ಭಾಳ ಖುಷಿ ಆತ್ರಿ. ನಿಮ್ಗೆ ಹೆಂಗೆ ಅನಿಸ್ತದೆ ಅಂತ ಗೊತ್ತಿಲ್ಲ, ಬಟ್ ನನಗಂತೂ ಭಾಳ ಖುಷಿ ಆಯ್ತು ನೋಡ್ರಿ ಫ್ರೆಂಡ್ಸ. ಈ ಥರ ಇವ್ರು ಮಾಡೋದು ನೋಡಂತೂ ನಾನು ಟಿ ವಿ ಒಳಗೆ ನೋಡಿದ್ದೆ ರೀ, ಬಟ್ ರಿಯಲ್ಲಾಗಿ ನೋಡಿದ ಕೂಡ ನನಗೊಂದು ಕಣ್ಣಿಗೆ ಹಬ್ಬನ ರೀ ಫ್ರೆಂಡ್ಸ. ಅದಕ್ಕೆ ನಾನು ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡೇನಿ ರೀ. ನಿಮಗೆ ವಿಡಿಯೋ ಹೆಂಗೆ ಅನಿಸ್ತು, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ, ಅವ್ರು ಹೇಳಕತ್ತಿದ್ದರು ಇವಾಗ ಗೋವಾಕ್ಕೆ ಹೋಗ್ತಾವು ಮತ್ತು ಗೋವಾ ಒಳಗೆ ಭಾಳ ಇದಕ್ಕೆ ಇವಕ್ಕೆ ಡಿಮ್ಯಾಂಡ್ ಐತಿ. ಕರ್ನಾಟಕದೊಳಗೂ ಹೋಗ್ತಾವೆ, ಬಟ್ ಜಾಸ್ತಿ ಹೋಗಂಗಿಲ್ಲ. ಗೋವಾ ಒಳಗಂತೂ ಭಾಳ ಆರ್ಡ್ರ್ ಕೊಟ್ಟಾರು. ಅದ್ರೊಳಗೂ ಸಂಕ್ರಾಂತಿ ಒಳಗೆ ಅಲ್ಲಿ ಭಾಳ ಇವ ಸೇಲ್ ಆಗ್ತಾವೆ, ಎಷ್ಟು ಕಾಸ್ಟ್ಲಿ ಆದ್ರೂ ಹೋಗ್ತಾವೆ ರೀ ಅಂತ ಅನ್ನಕತ್ತಿದ್ರಿ ಫ್ರೆಂಡ್ಸ. ನಮ್ದು ಏನೈತಿ ಮಣ್ಣಿನ ಸೊಗಡಿ ಸೊಗಡಿನ ಒಂದು ಕುಂಬಾರಿಕೆ ಕಲೆ ಫ್ರೆಂಡ್ಸ. ಅದು ಯಾವಾಗೂ ಲೈಫ್ ಲಾಂಗ್ ಉಳೀಲಿ, ಬರ್ಬರ್ತಾ ಕಮ್ಮಿ ಆಗಾಕತ್ತೈತಿ ಮತ್ತು ಈಗೀಗ ಮತ್ತು ಇದ್ರದ್ದು ವ್ಯಾಪಾರ ಚಿಗುರಾಕತ್ತೈತಿ ಅಂತ ಅವ್ರು ಹೇಳಾಕತ್ತೈತ್ರಿ ಫ್ರೆಂಡ್ಸ್.
ದೀಪ ರೀ ಸರ್ ಇದು?
ಈಗೀಗ ಮತ್ತೆ ಇದಕ್ಕೆ ಡಿಮ್ಯಾಂಡ್ ಬರಾಕತ್ತೈತಿ ಕುಂಬಾರಿಕೆಗೆ ಅನ್ನಕತ್ತೈತಿ ರೀ. ಅದಕ್ಕೆ ಫ್ರೆಂಡ್ಸ, ಏನಿದ್ರು ಮಣ್ಣಿಂದ ನಾವು ಯೂಸ್ ಮಾಡ್ಬೇಕಂತ ನನಗೆ ಅನಿಸ್ತೈತಿ ರೀ ಫ್ರೆಂಡ್ಸ. ಒಂದು ನೀರಿನ ಮಡಿಕೆ ಆಗಲಿ ಮತ್ತು ಪ್ಲ ಅಂದ್ರೆ ತಾ ಊಟ ಮಾಡೋದು ಅಡುಗೆ ಮಾಡ್ಬೇಕಾದ್ರೆ ಗಡಿಗೆ ಆಗಲಿ ಯೂಸ್ ಮಾಡಬೇಕು ಅಂತ ಅನಿಸ್ತೈತೆ ನೋಡಿರಿ ಫ್ರೆಂಡ್ಸ.
ಏನು ರೀ ಸರ್ ಇದು? ಹಾಂ.
ಈಗಂತೂ ಮಳೆಗ ಬಿಸಿಗಾಲದೊಳಗಂತೂ ಮಣ್ಣಿನ ಮಡಿಕೆ ಒಳಗಿಂದ ನೀರು ಬಹಳ ಕೋಲ್ಡ್ ಇರ್ತಾವೆ ರೀ, ಭಾಳ ಕುಡಿಬೇಕು ಅನಿಸ್ತೈತಿ. ಒಂದು ಹೆಲ್ದಿ ಕೂಡ ರೀ ಮಣ್ಣಿನದ ನಾವು ಯೂಸ್ ಮಾಡೋದ್ರಿಂದ ಫ್ರೆಂಡ್ಸ. ಇಲ್ಲಿ ನೋಡ್ಬೋದು ರೀ, ಇಲ್ಲಿ ದೀಪ ಕೂಡ ಮಾಡಿ ತೋರಿಸಿದ್ದಾರೆ ನೋಡ್ರಿ ಫ್ರೆಂಡ್ಸ. ನನಗೆ ಬಟ್ಲಾನು ಇಲ್ಲಿ ಆರ್ಡ್ರ್ ಬಂದಾವಂತ ಭಾಳ ಮಾಡಿಟ್ಟಾರಿ.
ಹಾಂ ಸರ್. ಸೂಪರ್.
ಇಲ್ಲಿ ನೋಡ್ಬೋದು ರೀ, ಮಾಡಿಟ್ಟಾರಿ ಫ್ರೆಂಡ್ಸ. ಇವನ್ನೆಲ್ಲ ಏನೋ ಬಟ್ಟೆಗೆ ಹಾಕಿ ಇವನ್ನ ಸುಟ್ಟು ಆದಮೇಲೆ ಇವ ರೆಡ್ ಕಲರ್ ಆಗ್ತಾವಂತ ಹೇಳಾಕತ್ತಿದ್ರು ಫ್ರೆಂಡ್ಸ. ನನಗಂತೂ ಈ ವಿಡಿಯೋ ಇದು ನಾನು ಈ ವಿಡಿಯೋ ಶೇರ್ ಮಾಡಾಕತ್ತೇನೆ ಅಂತೇಳಿ ನನಗಂತೂ ಖುಷಿ ಐತಿ ಮತ್ತು ಹೆಮ್ಮೆ ಕೂಡ ಐತ್ರಿ. ನಾನು ಈ ವಿಡಿಯೋ ಕ್ಯಾಪ್ಚರ್ ಮಾಡಿ ನಿಮ್ಗೆ ಶೇರ್ ಮಾಡಾಕತ್ತೇನೆ ಅಂತೇಳಿ. ನಿಮ್ಗೆ ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ. ಫ್ರೆಂಡ್ಸ್ ನೋಡ್ಬೋದು ಇಲ್ಲಿ ಇದ್ರೊಳಗೆ ಭಾಳ ಹಾರ್ಡ್ ವರ್ಕ್ ಐತ್ರಿ. ಎಷ್ಟು ಇವ್ರ ಹಾರ್ಡ್ ವರ್ಕ್ ಮಾಡ್ತಾರಂದ್ರೆ ನಮ್ಗೆ ಗೊತ್ತಾಗಂಗಿಲ್ಲ. ಅದ್ರದ್ದೇ ಹಾರ್ಡ್ ವರ್ಕ್ ಇದ್ರದ್ದು ಹಿಂದಿಂದ ಹಾರ್ಡ್ ವರ್ಕ್ ಎಷ್ಟು ಇರ್ತೈತೆ ಅಂಥೇಳಿ ಯಾರಲ್ಲಿ ಮಾಡ್ತಿರ್ತಾರಲ್ರಿ ಅವ್ರಿಗೆ ಗೊತ್ತಿರ್ತೈತಿ ಏನಿದ್ರದ್ದು ಹಾರ್ಡ್ ವರ್ಕ್ ಇರ್ತೈತೆ ಅಂತೇಳಿ ಫ್ರೆಂಡ್ಸ. ಇದಕ್ಕೆ ನಾವು ಒಂದು ವ್ಯಾಲ್ಯೂ ಕೊಡೋನು. ಮತ್ತು ಏನು ಮಣ್ಣಿಂದ ಪ್ರಾಡಕ್ಟ್ ಇರ್ತಾವಲ್ರಿ, ಇವಾಗ ಗಡಿಗೆ ಆಗಲಿ, ಮಡಿಕೆ ಆಗಲಿ, ಮಣ್ಣಿನ ದೀಪ ಆಗಲಿ, ಮಣ್ಣಿಂದ ಏನು ಮಣ್ಣಿನ ಪ್ರಾಡಕ್ಟ್ ಅದಾವೋ ಅವನ್ನೆಲ್ಲ ನಾವು ಯೂಸ್ ಮಾಡೋನು, ಆರೋಗ್ಯವಾಗಿರೋನು. ಮತ್ತು ಒಂದು ಅವ್ರ ವ್ಯಾಪಾರಿಗೆ ಒಂದು ವ್ಯಾಪಾರ ಒಂದು ಚಿಗುರಲಿ. ಮತ್ತು ಅವರ ಏನು ಮಣ್ಣಿಂದ ಇದು ಮೊದಲಿಂದ ಮಾಡ್ಕೊತ ಬಂದಾರಲ್ರಿ ಕುಂಬಾರಿಕೆ, ಒಂದು ಇವ್ರದ್ದು ಇವ್ರದ್ದು ಕುಂಬಾರಿಕೆ ಕಲೆ ಇರಲಿ ಮತ್ತು ಇವರ ಕುಂಬಾರಿಕೆ ವ್ಯಾಪಾರ ಚಿಗುರಲಿ ಅಂತ ನಾನು ಆಶಿಸ್ತೇನೆ ಫ್ರೆಂಡ್ಸ. ವಿಡಿಯೋ ನೋಡೋದಕ್ಕಾಗಿ thank you.